Hello friends, cinema ರಂಗಕ್ಕೆ ಬಾಸ್ ಯಾರು ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಹೌದು, D Boss Darshan ಅಂತ. ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ಲವೇ ಇಲ್ಲ. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. D Boss ಅವರು ಯಾರಿಗೂ ಕೂಡ ಭಯಪಡಲ್ಲ, ಅನಿಸಿದ್ದನ್ನು ನೇರವಾಗಿಯೇ ಹೇಳಿಬಿಡ್ತಾರೆ. ಹಾಗೂ ಈ ಅವರ ಗುಣ ಕೆಲವರಿಗೆ ಇಷ್ಟ ಆಗಲ್ಲ, ಆದರೆ ಅವರ ಅಭಿಮಾನಿಗಳು ಅವರನ್ನು ಎಂದಿಗೂ ಕೂಡ ಬಿಟ್ಟುಕೊಡಲ್ಲ. ಡಿ ಬಾಸ್ಗೆ ಇರುವಷ್ಟು ಅಭಿಮಾನಿಗಳು ಬೇರೆ ಯಾವ ನಟನಿಗೂ ಕೂಡ ಇಲ್ಲವೇ ಇಲ್ಲ. ಇವರು ಎಲ್ಲಾದರೂ ಹೋದರೆ ಸಾಕು, ಅಲ್ಲಿ ಎಷ್ಟೊಂದು ಜನ ಸೇರ್ತಾರೆ ಹಾಗೂ ಇವರನ್ನು ಎತ್ತಿ ಮೆರೆಸುತ್ತಾರೆ. ಎಲ್ಲ ಕಡೆ ಜೈ D Boss ಎಂಬ ಘೋಷಣೆಗಳು ಕೇಳಿ ಬರ್ತವೆ. ಇದು D Boss ಅವರ ಹವಾ ಅಂತಲೇ ಹೇಳ್ಬೋದು. ಮುಂಚೆಯಿಂದನೂ ಕೂಡ D Boss ಅವರು ಹೊಸ ಪ್ರತಿಭೆಗಳನ್ನು ಬೆಳೆಸುತ್ತಲೇ ಬಂದಿದ್ದಾರೆ. ಕೇವಲ ತಾವು ಬೆಳೆಯುವುದಷ್ಟೇ ಅಲ್ಲ, ಬೇರೆಯವರನ್ನು ಕೂಡ ಬೆಳೆಸುತ್ತಲೇ ಇದ್ದಾರೆ. ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡಿದ ಚಿಕ್ಕಣ್ಣ ಅವರು ಒಂದು ಮಾತನ್ನು ಹೇಳಿದರು. ಗಾರೆ ಕೆಲಸ ಮಾಡುತ್ತಿದ್ದ ನಾನು ಇಂದು ದೊಡ್ಡ ಸ್ಟಾರ್ ಆಗಿದ್ದೇನೆ, ಇದಕ್ಕೆ ಮುಖ್ಯ ಕಾರಣ D Boss ಅವರು ಎಂಬ ಮಾತನ್ನು ಚಿಕ್ಕಣ್ಣ ಅವರು ಹೇಳಿದರು. ಅವರು ನನ್ನ ಪಾಲಿನ ದೇವರಿದ್ದಂತೆ ಎಂಬ ಮಾತನ್ನು ಕೂಡ ಚಿಕ್ಕಣ್ಣ ಅವರು ಹೇಳಿದರು. ಇದು D Boss ಅವರ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.